ಯಾವಾಗ ಸಂವಾದ ಆದರೆ ಬರ್ತೀವಿ, ನಾವು ಮಾತನಾಡ್ತೀವಿ, ಅದಾದಮೇಲೆ ನಿಮ್ಮ ಹತ್ರ ಒಂದು 10 ನಿಮಿಷ ಮಾತನಾಡಿ ಟೈಮ್ ಆಯಿತು ಅಂತ ಎದ್ದು ಹೋಗ್ತೀವಿ. ಆ ಕೆಲಸ ಆಗೋದು ಬೇಡ ಅಂತ ಹೇಳಿ ನಾನೇನು ತಾವು ಸಜೆಷನ್ ಕೊಡ್ತೀರೋ, ನಾವೇನೇನು ಮಾಡಿದ್ದೀನೋ ಇದೆಲ್ಲವನ್ನು ಕೂಡ ನಾನು ನಾಮಿನೇಷನ್ ಆಗಿ ಎಲೆಕ್ಷನ್ ಪ್ರಕ್ರಿಯೆ ಪ್ರಾರಂಭವಾಗಿ ಚುನಾವಣೆ ನಾವು ಮತಗಟ್ಟೆಗಳಿಗೆ ಹೋಗೋದು ಮುಂಚಿತವಾಗಿ ನಾವೇನು ಚುನಾವಣೆ ಇದು ಮಾಡಿದ್ಮೇಲೆ ಪ್ರಚಾರಕ್ಕೆ ಹೋಗ್ತೀವಿ. ಆ ಟೈಮ್ನಲ್ಲಿ ಎಲ್ಲವನ್ನು ಕೂಡ ಪ್ರಿಂಟ್ ಮಾಡಿಸಿ ನಾನು ಯಾವ್ದು ಮಾಡ್ತೀನಿ, ಯಾವ್ದು ಮಾಡೋಕ್ಕಾಗೋದಿಲ್ಲ, ನನ್ನ ದೂರದೃಷ್ಟಿಯ ಚಿಂತನೆ ಏನು, 45 ವರ್ಷದ ನನ್ನ ಅನುಭವ ಏನು, ನನ್ನ ಒಡನಾಟ ಏನು, ನನಗೆ ಅನಿರೀಕ್ಷಿತವಾಗಿ ಬಂದಿರತಕ್ಕಂಥ ಈ ಒಂದು ಅವಕಾಶವನ್ನು ಕೊನೆಯ ಹಂತದಲ್ಲಿ ತುಮಕೂರು ಜಿಲ್ಲೆಗೆ ನಾನು ಯಾವ ರೀತಿ ಸಮರ್ಪಣೆ ಮಾಡಬೇಕು, 30 ವರ್ಷ 40 ವರ್ಷ ಬಂದರೆ ಕುಳಿತುಕೋತಾನೆ ಅಂತ ಹೇಳ್ತಕ್ಕಂಥ ಬಹುತೇಕ ನನ್ನ ಮಿತ್ರರಿಗೆ ನನಗೆ ಆಯಸ್ಸೆಷ್ಟು, ಇನ್ನು 40 ವರ್ಷ ಆದರೆ ನನಗನ್ಸ್ತದೆ 110 111ಕ್ಕೂ ಹೋಗ್ಬಿಡ್ತೀವಿ, 115ಕ್ಕೂ ಹೋಗ್ತೀವಿ. ಆ ರೀತಿಯಾದ ಕನಸುಗಳು ನನ್ನಲ್ಲಿಲ್ಲ. ನಾನು ಅನಿರೀಕ್ಷಿತವಾಗಿ ರಾಜಕೀಯಕ್ಕೆ ಬಂದವನು, ಹೊಟ್ಟೆಪಾಡಿಗೋಸ್ಕರ ಬೆಂಗಳೂರಿಗೆ ಬಂದವನು. ನನ್ನ ತಾಯಿ ಆಶೀರ್ವಾದ ಮಾಡಿದಾಗ ನನಗೆ ಮನೆಯಿಂದ ಕೊಟ್ಟು ಕಳಿಸಿದ್ದು 25 ರೂಪಾಯಿ. ನನ್ನ ಇತಿಹಾಸವನ್ನು ನನ್ನ ತಂದೆ ತಾಯಿ ಆಶೀರ್ವಾದ ಮಾಡಿದ್ಮೇಲೆ ನಾನೇ ಸ್ವತಃ ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇನೆ. ಅನೇಕರು ಅನೇಕ ರೀತಿಯ ಮಾತುಗಳನ್ನು ಆಡ್ತಾರೆ. ನನಗೆ ಮಾತನಾಡ್ತಕ್ಕಂಥ ಬಹುತೇಕರಿಗೆ ನನ್ನ ಜನಪ್ರಿಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಮಾಡುವ ಕೆಲಸ ಕಾರ್ಯಗಳು, ನಾನು ಮಾಡುವ ಕಾಯಕ, ನನ್ನ ಸಂಸ್ಕಾರದ ಜೀವನ, ಮತ್ತು ಒಂದು ರೀತಿ ನನ್ನ ಜೀವನ ಒಂದು ತೆರೆದ ಪುಸ್ತಕ ಅನ್ನೋ ರೂಪದಲ್ಲಿ ಬದುಕನ್ನು ನಿರ್ವಹಣೆ ಮಾಡ್ತಾ ಬಂದಿದ್ದೇನೆ. ಯಾರು ಏನು ಹೇಳ್ತಾರೋ ಗೊತ್ತಿಲ್ಲ. ಈ ಒಂದು ಜಿಲ್ಲೆಗೆ ನಾನು ಬಂದು ಈ ಜಿಲ್ಲೆಯ ವಾತಾವರಣವನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನು ನನ್ನ ಜೀವನದಲ್ಲಿ ನಾನು ಮಾಡೋದಿಲ್ಲ. ಅಸ್ಥಿರತೆ ಇರ್ತಕ್ಕಂಥದ್ದನ್ನು ಹೋಗಲಾಡಿಸಿ ಸೌಹೃದಯತೆಯ ಜೀವನವನ್ನು ಸಾಗಿಸ್ತಕ್ಕಂಥದ್ದಕ್ಕೆ ಮಾಧ್ಯಮದವರ ಒಂದು ಪ್ರಮುಖವಾದ ಪಾತ್ರ ಎಷ್ಟಿದೆ ಅನ್ನೋದನ್ನು ನಾನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸಮರ್ಪಣೆ ಮಾಡೋದಕ್ಕೆ ತಿಳಿಸೋದಕ್ಕೋಸ್ಕರವಾಗಿ ಇವತ್ತು ಈ ಸಂವಾದ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಮತ್ತೊಂದು ಬಾರಿ ನಾನು ಚುನಾವಣೆ ಮುಂಚಿತವಾಗಿ ಇನ್ನೂ ಒಂದು ಸಾರಿ ಪುರುಷೋತ್ತಮ ಅವರಿಗೆ, ಅಧ್ಯಕ್ಷರಿಗೆ, ನಿಮ್ಮ ಕಾರ್ಯಕಾರಿ ಸಮಿತಿಯವರಿಗೆ ವಿನಂತಿ ಮಾಡ್ತೀನಿ, ನಾನು ಕರೀರಪ್ಪ, ನಾನು ಕೂಡ ಏನೇನು ಹೇಳಬೇಕಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಚುನಾವಣೆ ದೇಶದ ಚುನಾವಣೆ, ಈ ಚುನಾವಣೆ ಈ ದೇಶದ ಅಭಿವೃದ್ಧಿ ಅಧಿಕಾರ ಒಂದು ಕಡೆ ಆದರೆ, ಮತ್ತೊಂದು ಕಡೆ INDIAನವರಿಗೆ ಯಾರು ನಮ್ಮ ನಾಯಕ ಅಂತ ಹೇಳುವಂಥ ಪರಿಸ್ಥಿತಿಯೇ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಚುನಾವಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಮಂಡಲ ಪಂಚಾಯಿತಿ, ಪುರಸಭೆ, ನಗರಸಭೆ, MLA ಚುನಾವಣೆ ಅಲ್ಲ. ಇದು ಈ ಲೋಕಕ್ಕೆ, ಈ ದೇಶಕ್ಕೆ, ಈ ದೇಶದ ಕೊನೆ ಹಂತದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಕ್ಕಂಥದ್ದಕ್ಕೆ ಈ ಚುನಾವಣೆ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳನ್ನು ಮಾಡುವಾಗ ಪದೇ ಪದೇ ಸೋಮಣ್ಣವರು ಹೊರಗಿನವರು, ಹೊರಗಿನವರು, ಯಾರು ಇಲ್ಲಿ ಒಳಗಿನವರು, ಯಾರು ಒಳಗಿನವರು ಅನ್ನೋದಕ್ಕಿಂತ ಹೆಚ್ಚಾಗಿ ಬೇರೆ ಯಾರಾದರೂ ಮಾತಾಡಿದ್ರೆ ಪರವಾಗಿಲ್ಲ, ಕಾಂಗ್ರೆಸ್ನವ್ರಿಗೆ ಮಾತಾಡ್ತಾರೆ ಅಂದರೆ ಅವ್ರಿಗೆ ಯಾವ ರೀತಿ ದೇವ್ರು ಬುದ್ಧಿ ಕೊಟ್ಟಿದ್ದಾರೋ ಅದು ಗೊತ್ತಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿನ ಕರ್ಕೊಂಡ್ಬಂದು ಚುನಾವಣೆ ನಿಲ್ಲಿಸಿದವ್ರು ಯಾರು? CM Stephen ಅವ್ರನ್ನ ಗುಲ್ಬರ್ಗ ಕರ್ಕೊಂಬಂದವ್ರು ಯಾರು? ಶ್ರೀಮತಿ ಸೋನಿಯಾ ಗಾಂಧಿ ಅವರನ್ನ ಬಳ್ಳಾರಿ ಕರ್ಕೊಂಬಂದವ್ರು ಯಾರು? ಇವೆಲ್ಲಕ್ಕಿಂತ ಮಿಗಿಲಾಗಿ ನಾವು ಒಂದು ಜಿಲ್ಲೆ ಪಕ್ಕೊಂದು ಜಿಲ್ಲೆ, ನನಗೆ ಯಾವೇನಾದ್ರು ಮಾತಾಡಿದ್ರೆ ಬೇಜಾರಿಲ್ಲ. ನಮ್ಮ ಪರಮೇಶ್ವರಣ್ಣ, ನಮ್ಮ ರಾಜಣ್ಣವರು, ಅವರು ಕೂಡ ಈ ಜಿಲ್ಲೆಯವರೆಲ್ಲ, ಇಬ್ಬರು ಮಾಗಡಿ ತಾಲೂಕಿನವರು, ಅವತ್ತಿಗೆ ಬೆಂಗಳೂರು ಗ್ರಾಮಾಂತರದವರು, ಮುದ್ದಹನುಮೇಗೌಡರು ಕೂಡ ಬೆಂಗಳೂರು ಗ್ರಾಮಾಂತರದ ಮತದಾರರು. ಇವೆಲ್ಲ ಒಂದಕ್ಕೆ ಒಂದಕ್ಕಿಂತ ಎಲ್ಲ ಒಂದು ಕಡೆ ಒಂದು ಕ್ಷುಲ್ಲಕವಾದ ವಿಚಾರವನ್ನು ಅದನ್ನು ದೊಡ್ಡದಾಗಿ ಮಾಡ್ತೀರಂದರೆ ಅದು ಸಾಧ್ಯ ಇಲ್ಲ. ನಾನು ಏನು ಮಾಡ್ತೀನಿ, ನನ್ನ ಇಚ್ಛಾಶಕ್ತಿ ಏನು, ನನ್ನ 45 ವರ್ಷದ ಅನುಭವ ಏನು, ತುಮಕೂರಿಗೂ ಸೋಮಣ್ಣನಿಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಏನು?